ಗಿಡ ಸ್ನೇಹಿತರೆ, ಇದು ಅವಿಮುಕ್ತೇಶ್ವರ ದೇವಸ್ಥಾನ ಆವರಣದ ಒಳಗಡೆ ಇರ್ತಕ್ಕಂಥ ಇದು ಗಿಡ ಪಾರಿಜಾತ ಗಿಡ ಅಂದ್ಬಿಟ್ಟು. ಇದು ತುಂಬ ವಿಶೇಷ ಅಂತಂದರೆ ಇದ್ರ ಬಗ್ಗೆ ನನ್ನ ಫ್ರೆಂಡ್ ತಿಳಿಸ್ಕೊಡ್ತಾರೆ. ಅದಕ್ಕೆ ಮುಂಚೆ ನನಗೆ ಗೊತ್ತಿರೋದು ಒಂದು ಎರಡು ಹೇಳ್ಬಿಡ್ತೀನಿ. ಇದು ಏನಂದರೆ, ಇದು ಬ್ರಹ್ಮಕಮಲ ಹೆಂಗೋ ಹಂಗೇನೆ ಇದನ್ನು ಸೇಮ್ ಅದೇ ಅಷ್ಟೇ ಶ್ರೇಷ್ಠ, ಅಷ್ಟೇ ನಿಷ್ಠಕರವಾದಂಥದ್ದು. ಈಗ ಅಂಟು ಮುಟ್ಟು ಅಂತ ಅನ್ನೋದು ಎಲ್ಲ ಸೋಕಬಾರ್ದು. ಅದಕ್ಕೋಸ್ಕರ ದೇವಸ್ಥಾನದಲ್ಲಿ ಮಾತ್ರ ಈ ಪ್ರತ್ಯೇಕವಾಗಿ ಈ ಗಿಡನ ಏನಂದರೆ ಒಂದು ಊಣಿ ಈ ಥರ ಇದನ್ನು ಗಿಡನ ಬೆಳೆಸ್ತಾರೆ. ಏನಂದರೆ ಏನು ಇದು ಬ್ರಹ್ಮಕಮಲ ಹೆಂಗೆ ರಾತ್ರಿ ನೈಟ್ ಟೈಮಲ್ಲಿ ಚಂದ್ರನ ಹಗಲಲ್ಲಿ ಹೆಂಗೆ ಒಂದು ಹೂವು ಅನ್ನೋದು ಹೆಂಗೆ ಬರುತ್ತೋ ಹಂಗೆ ಸೇಮ್ ಪಾರಿಜಾತ ಹೂವು ಅನ್ನೋದು ಅದೇ ಥರನೇ. ಹಂಗೆ ಇದು ದೇವಲೋಕದಂತೆ ಮರ. ಇದ್ರ ಬಗ್ಗೆ ನಾನು ಹೆಚ್ಚಿನ ಮಾಹಿತಿ ನನ್ನ ಫ್ರೆಂಡ್ ತಿಳಿಸ್ಕೊಡ್ತೇನೆ, ಬನ್ನಿ ಮೊದಲೇದಾಗಿ.
ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ, ಇದು ಬಂದ್ಬಿಟ್ಟು ಪಾರಿಜಾತ ಅಂತ. ಪಾರಿಜಾತ ಮತ್ತೆ ಬ್ರಹ್ಮಕಮಲ ಇವೆರಡನ್ನೂ ಒಬ್ಬ ಋಷಿ ಅವನು ಏನಂದ್ರೆ ಸ್ವರ್ಗಲೋಕದಲ್ಲಿ ದೇವಲೋಕದಲ್ಲಿ ಹೋಗ್ಬಿಟ್ಟು ದೇವ್ರನ್ನ ಕೇಳ್ಬಿಟ್ಟು, ದೇವರೇ ಇಷ್ಟು ಶ್ರೇಷ್ಠವಾದ ಹೂವಿಂದ ನಿನಗೆ ಪೂಜೆ ಮಾಡೋ ಒಂದು ಅವಕಾಶ ನಮ್ಮ ಮನುಷ್ಯರಿಗೂ, ಇದು ದೇವಲೋಕದಿಂದ ಮನುಷ್ಯರಿಗೂ ಒಂದು ಪೂಜೆ ಮಾಡುವಂಥ ಅವಕಾಶ ಸಿಗ್ಲಿ ಅಪ್ಪ ಅಂದ್ಬಿಟ್ಟು ಆ ಒಬ್ಬ ಋಷಿಮುನಿಗಳು ತಂದು ಇದನ್ನ ಭೂಮಿಲಿ ಉಣಿರೋಂಥದ್ದು.